ಅಕ್ಕ, ನೀವು ಕಳೆದ ಸಂಚಿಕೆಯಲ್ಲಿ ಹೇಳ್ತಾ ಇದ್ರಿ ರಾಮಾಯಣದ ಬೇರೆ ಬೇರೆ ಆಯಾಮಗಳಲ್ಲಿ ನಾವು ಅದನ್ನು ನೋಡಬಹುದು ಅಂತ. ಸೊ ನಾವೀಗ ಪಾರಿವಾರಿಕ ಒಂದು ಮೌಲ್ಯವನ್ನು ನೋಡೋದಾದ್ರೆ, ಅಂದ್ರೆ ನೀವು ಹೇಳ್ತಾ ಇದ್ರಿ ರಾಮ ಮತ್ತು ಅವರ ಸಹೋದರರ ಒಂದು ಬಂಧನೆ ಬಹಳ ಅದ್ಭುತವಾಗಿತ್ತು ಅಂತ. ಸೊ ಹಾಗಾಗಿ ಪಾರಿವಾರಿಕ ಮೌಲ್ಯವನ್ನು ನಾವು ನೋಡೋದಾದ್ರೆ.
ಹೌದು, ಇಲ್ಲಿ ತುಂಬ ಪರಿವಾರಗಳು ಬರುತ್ತವೆ ರಾಮಾಯಣದಲ್ಲಿ.
ಹ್ಮ್ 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 ಹ್ಮ್
ಇಲ್ಲಿ ರಾಮನ ಪರಿವಾರ ಇಕ್ಷ್ವಾಕು, ರಘುವಂಶದ ಒಂದು ಕತೆ ಬ ಬಂದರೆ ಅಲ್ಲಿ ರಾವಣಂದು ಒಂದು ಪರಿವಾರ,
ಹ್ಮ್ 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 ಓಕೆ.
ಪುಲಸ್ತ್ಯನ ಮೊಮ್ಮಗ ಅವನು, ವಿಶ್ರವ ಮುನಿಯ ಮಗ ಅವನು, ಅವನ ಸೋದರರು ಇತ್ಯಾದಿ, ಅದೊಂದು ಸಂಬಂಧ.
ಹ್ಮ್ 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 ಓಕೆ.
ಹಾಗೆ ಹನುಮಂತ, ವಾಲಿ ಸುಗ್ರೀವರು ಅವನ ಸೋದರ ಮಾವಂದರು ಅವರು, ಅದೊಂದು ಸಂಬಂಧ, ತಾರೆ ಇತ್ಯಾದಿ ಅವರೆಲ್ಲ ಬರ್ತಾರೆ.
ಹ್ಮ್ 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 ಹ್ಮ್
ಮತ್ತು ಅಹಲ್ಯ, ಗೌತಮ ಮುನಿ ಅವರ ಒಂದು ಜೀವನ ಹೇಗೆ ಒಂದು ಇಂದ್ರನ ಹಸ್ತಕ್ಷೇಪವಾಯಿತು, ಅದೊಂದು ಕಥೆ ಬರುತ್ತೆ.
ಹ್ಮ್ ಹ್ಮ್
ಹೀಗೆ ರಘು ರಘುವಂಶದಲ್ಲೇ ಹಲವಾರು ಪರಿವಾರಗಳು ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಆಗಿ ಹೋದ ರಾಜಂದರು, ಅವರ ಜೀವನ.
ಹ್ಮ್ ಹ್ಮ್ ಹ್ಮ್
ಕೆಲವೊಮ್ಮೆ ಅದು ಪರಿವಾರಕ್ಕೆ ಪರಿವಾರನಿಷ್ಠವಾದ ಕಥೆ ಇರುತ್ತೆ, ಕೆಲವೊಮ್ಮೆ ಆಚೆ ಬರುತ್ತೆ ಕಥೆ.
ಹ್ಮ್ ಹ್ಮ್
ಹೀಗೆ ತುಂಬ ಕಥೆಗಳಿವೆ. ಎಲ್ಲ ಕಡೆ ನಮಗೆ ಕಾಣಿಸೋದು ಒಂದು ಧರ್ಮವನ್ನು, ಗ್ರ ಗಾರ್ಹಸ್ಥ್ಯ ಧರ್ಮವನ್ನು ಅಚ್ಚುಕಟ್ಟಾಗಿ ಪಾಲಿಸೋದಕ್ಕೆ ತ್ಯಾಗ ಬೇಕಾಗತ್ತೆ.
ಹ್ಮ್
ತ್ಯಾಗ ಬರೀ ಸನ್ಯಾಸಿಗಳಿಗಲ್ಲ, ಸನ್ಯಾಸಿಗಳು ಸರ್ವಸಂಗ ಮೋಹವನ್ನೇ ತ್ಯಾಗ ಮಾಡಿಬಿಡ್ಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್
ಅಷ್ಟು ತ್ಯಾಗ ಇನ್ನೂ ಆಗ್ತಿಲ್ಲ ನನ್ನ ಕೈಲಿ ಅಂದರೆ ನಾವು ಸಂಸಾರದಲ್ಲಿ ಇರ್ತೀವಿ, ಇಲ್ಲೂ ಕೆಲವಾರು ಆದರ್ಶಗಳನ್ನು ಪಾಲಿಸ್ತೀವಿ.
ಹ್ಮ್
ಆದರೆ ಸಂಸಾರವಂದರೆ ಬರೀ ಭೋಗವಲ್ಲ.
ಹ್ಮ್
ಯಾರು ಗೃಹಸ್ಥಾಶ್ರಮ ಸಂಸಾರ ಅಂದರೆ ಬರೀ ಭೋಗ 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 ಅಂದ್ಕೊಂಡಿದ್ರು ಅವರು sanatana Dharma ವನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತ.
ಹ್ಮ್
ಅಷ್ಟೇ ಅಲ್ಲ, ಜೀವನವನ್ನೇ ಅರ್ಥ ಮಾಡ್ಕೊಂಡಿಲ್ಲ ಅಂತ. ಬರೀ ಕಾಮದಿಂದ ಬದುಕೋದು ಏನಕ್ಕೂ ಸಿಕ್ಕೋದಿಲ್ಲ, ಖಾಲಿ ಮಾಡಿಬಿಡುತ್ತೆ ನಮ್ಮನ್ನ, ಅಸಹ್ಯ ಬಂದ್ಬಿಡುತ್ತೆ, ಪ್ರಾಣಿಗಳಿಗಿಂತ ವರ್ಸ್ಟ್ ಆಗಿಬಿಡ್ತೀವಿ.
ಹ್ಮ್ ಹ್ಮ್
ಪ್ರಾಣಿಗಳು ಕೂಡ ಹೇಗೆ ಅಂದರೆ ಯಾವುದೋ ಬ್ರೀಡಿಂಗ್ ಸೀಸನ್ ಅಂತಿರುತ್ತೆ, ಒಂದು ಯಾವುದೋ ಒಂದು ಸೈಕಲ್ ಇರುತ್ತೆ ನಿಸರ್ಗದ್ದು, ಅದಕ್ಕೆ ತಕ್ಕಂಗೆ ಅವಕ್ಕೆ ಒಂದು ಬಯಕೆ ಬರುತ್ತೆ, ಕಾಮ ಬರುತ್ತೆ, ಮಕ್ಕಳು ಮಾಡ್ಕೊಳತ್ವೆ ಸಂತತಿ.
ಹ್ಮ್ ಹ್ಮ್
ಮನುಷ್ಯ ಹಂಗಲ್ಲ, ಹೋಗ್ತಾ ಬರ್ತಾ ಕಾಮುಕನಾಗಿ ಪಿಶಾಚಿಯಂತೆ ವರ್ತಿಸ್ತಾ ಇರ್ತಾನೆ.
ಹ್ಮ್ ಹ್ಮ್
ಅದಕ್ಕೆ ಕಡಿವಾಣ ಹಾಕಬೇಕು.
ಹ್ಮ್
ಪರಿವಾರ ಇರೋದೇ ಈ ಮನುಷ್ಯನ ಕಾಮಕ್ರೋಧ ಲೋಭ ಮೋಹ ಮದಮತ್ಸರಗಳಿಗೆ ಒಂದು ಫ್ರೇಮ್ ಹಾಕೋದಕ್ಕೆ.
ಓಕೆ.
ಏಕೆಂದರೆ ಆಸೆ ಇಲ್ಲದೆ ಭೋಗವಿಲ್ಲದೆ ಬದುಕುವಷ್ಟು ನಮಗೆ ಇನ್ನೂ ಶಕ್ತಿ ಬಂದಿರಲ್ಲ.
ಹ್ಮ್ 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 ಹ್ಮ್
ಪ್ರವೃತ್ತಿ ರೇಷಾನ ಭೂತಾನ ನಿವೃತ್ತಿಸ್ತು ಮಹಾಫಲ ಅಂತ ಮನು ಮಹರ್ಷಿ ಹೇಳ್ತಾನೆ. ಈ ಕುಡಿಯೋದು, ತಿನ್ನೋದು, ಮಾಂಸ, ಸ್ತ್ರೀ ಸಂಘ, ಇದೆಲ್ಲ ಒಂದು ಪ್ರವೃತ್ತಿ, ಒಂದು ನ್ಯಾಚುರಲ್ ಇನ್ಸ್ಟಿಂಕ್ಟ್ ಅದು.
ಹ್ಮ್ ಹ್ಮ್
ಪಶು ಪಕ್ಷಿ ಪ್ರಾಣಿಗಳಿದ್ದ ಹಾಗೆ ಮನುಷ್ಯರಿಗೂ ಇರುತ್ತೆ.
ಹ್ಮ್
ನಿವೃತ್ತಿಸ್ತು ಮಹಾಫಲ.
ಹ್ಮ್ ಹ್ಮ್ ಹ್ಮ್
ನಿವೃತ್ತಿ ಅಂದರೆ ಅದನ್ನು ಬಿಡೋದಿದೆಯಲ್ಲ, ಅದನ್ನು ಮೀರಿ ಹೋಗೋದು, ಅದು ತುಂಬ ದೊಡ್ಡ ಫಲವನ್ನು ಕೊಡುತ್ತೆ ಅಂತ.
ಓಕೆ.
ಅಲ್ಲಿಂದ ನಮ್ಮ ನಿಜವಾದ ಜೀವನ ಶುರು ಆಗುತ್ತೆ.
ಹ್ಮ್ ಹ್ಮ್
ನಿವೃತ್ತಿ ನಮ್ಮಲ್ಲಿ ನಮ್ಮಿಂದ ಸಾಧ್ಯವಾದರೆ ನಾವು ಸಂಸಾರದಲ್ಲಿದ್ದರೂ sanyasa ಕ್ಕೆ ಹೋದರೂ ಎಲ್ಲಿದ್ದರೂ we have won the race ಅಂತ ಅರ್ಥ, ಒಂದು ಮಟ್ಟಕ್ಕೆ ಗೆದ್ವಿ ಅಂತ ಅರ್ಥ.
ಹ್ಮ್
ಆ ನಿವೃತ್ತಿ ಬಂದ್ಬಿಡ್ಬೇಕು ನಮಗೆ.
ಹ್ಮ್ ಹ್ಮ್ ಹ್ಮ್
ನಿವೃತ್ತಿ ಬಂದಮೇಲೆ ಎಲ್ಲ ಕಳ್ಕೊಂಡ್ಬಿಡ್ತೀವಾ? ಇಲ್ಲ.
Plug in and plug out.
Okay.
ಯಾವಾಗ ಬೇಕಾದ್ರೆ ನಾವು ಅಂಟ್ಕೋಬೋದು ಸಂಸಾರಕ್ಕೆ, ಎಲ್ಲ ಮಾಡ್ಬೋದು, ಕರ್ತವ್ಯಗಳನ್ನೆಲ್ಲ ಮಾಡ್ಬೋದು.
ಹ್ಮ್. ಹ್ಮ್.
ಸಾಕಾಯ್ತಾ ಟಕ್ಕಂತ ಬಿಡಿಸ್ಕೋಬೋದು.
ಹ್ಮ್.
ಬಿಡಿಸ್ಕೊಳ್ಳೋಕ್ಕೆ ಬರಲ್ಲ, ಅದೇ ಪ್ರಾಬ್ಲಮ್ಮು.
ಹ್ಮ್ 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 ಹ್ಮ್.
ಪ್ಲಗ್ಗು ಆಚೆ ತೆಗಿಯೋಕ್ಕೆ ಬರಲ್ಲ, ಆ ಸ್ವಿಚ್ ಕೂಡ ಆಫ್ ಮಾಡಲ್ಲ.
ಹಾ.
ಈಗ ಇಸ್ತ್ರಿ ಬಾಕ್ಸ್ ಆನ್ ಮಾಡಿಬಿಟ್ಟು ನಾನು ಆಫೂ ಮಾಡಿದೆ, ಪ್ಲಗ್ಗೂ ತೆಗಿದೆ, ಹಾಗೆ ಇಟ್ಟರೆ ಏನಾಗುತ್ತೆ?
ಹಾ. ಹಾ. ಹ್ಮ್.
ಅದು ಸುಟ್ಟು, ಅದರ ಅಕ್ಕಪಕ್ಕನೂ ಸುಟ್ಟು ಅನರ್ಥವಾಗುತ್ತೆ ಅಲ್ವಾ, ಬೆಂಕಿ ಹತ್ಕೊಳ್ಳುತ್ತೆ.
ಸುಟ್ಟೋಗುತ್ತೆ, ಹೌದು. ಹ್ಮ್. ಹೌದು.
ಎಲ್ಲೋ ಒಂದು ಕಡೆ ಆಫ್ ಮಾಡೋದನ್ನು ಕಲಿಬೇಕು ನಾವು.
ಕರೆಕ್ಟ್.
ಗೃಹಸ್ಥರು ಆಫ್ ಅಂತೂ ಮಾಡಬೇಕು, ಸನ್ಯಾಸಿಗಳು ಪ್ಲಗ್ಗು ತೆಗೆದ್ಬಿಡ್ಬೇಕು.
ಹಾ ಹಾ.
ಹಾಗೆ ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ಪರಿವಾರ ಇರೋದು ಭೋಗಕ್ಕಾಗಿ ಅಲ್ಲ, ಅಲ್ಲಿ ಸುರಕ್ಷೆ ಇದೆ, ಭೋಗ ಇದೆ, ಸಂತೋಷ ಇದೆ, ನಮ್ಮ ಮೋಹ ಮಮಕಾರಗಳಿಗೂ ಒಂದು ಸ್ವಲ್ಪ ಅಪೀಸ್ಮೆಂಟ್ ಇದೆ, ಒಂದು ಬಾಂಧವ್ಯ ಇದೆ, ಪರಸ್ಪರರನ್ನು ನಾವು ಸಹಾಯ ಮಾಡ್ಕೊಂಡು ಬದುಕಬೋದು.
ಹ್ಮ್. ಹ್ಮ್.
ವೃದ್ಧರಿಗೆ ಒಂದು ಆಶ್ರಯ ಸಿಕ್ಕತ್ತೆ, ಮಕ್ಕಳಿಗೆ ಪೋಷಣೆ ಮಾರ್ಗದರ್ಶನ ಸಿಕ್ಕತ್ತೆ, ಅತಿಥಿಗಳಿಗೆ ಆಶ್ರಯ ಸಿಕ್ಕತ್ತೆ.
ಹ್ಮ್.
ಸೊ ಗೃಹಸ್ಥಾಶ್ರಮವನ್ನು ಜ್ಯೇಷ್ಠಾಶ್ರಮ ಅಂತ ಕರೀತಾರೆ.
ಓಕೆ.
sanyasa ವು ಶ್ರೇಷ್ಠಾಶ್ರಮವಾದರೂ ಗೃಹಸ್ಥಾಶ್ರಮ ಜ್ಯೇಷ್ಠಾಶ್ರಮ.
ಜ್ಯೇಷ್ಠ.
ಸನ್ಯಾಸಿಗಳಿಗೆ, ಬ್ರಹ್ಮಚಾರಿಗಳಿಗೆ, ವಾನಪ್ರಸ್ಥಾಶ್ರಮಗಳಿಗೆ, ಅತಿಥಿಗಳಿಗೆ ಎಲ್ಲರಿಗೂ ಆಶ್ರಯ ಗೃಹಸ್ಥನೇ ಕೊಡಬೇಕು.
ಹ್ಮ್. ಹ್ಮ್.
ಅವನೊಬ್ಬ ಕರ್ಮಯೋಗಿ.
ಓಕೆ.
ಹಾಗಾಗಿ ಇದನ್ನು ಅರ್ಥ ಮಾಡಿಕೊಂಡಾಗ ಆ ಪರಿವಾರ ತುಂಬ ಚೆನ್ನಾಗಾಗತ್ತೆ.
ಹ್ಮ್.
ಇದನ್ನು ನಾವು ರಾಮಾಯಣದ ಕಥೆಗಳಲ್ಲಿ ನಾವು ನೋಡ್ತೀವಿ.
ಹ್ಮ್.
ಈ ಗೃಹಸ್ಥ ಸಣ್ಣ ಪುಟ್ಟ ತಪ್ಪು ಮಾಡಿದಾಗ ಏನಾಗತ್ತೆ, ತನ್ನ ಸ್ವಾರ್ಥಗಳನ್ನು ಮೀರಿ ಹುಷಾರಾಗಿದ್ದಾಗ ಹೇಗೆ ಸಫಲನಾಗ್ತಾನೆ, ಇದೆಲ್ಲ ಬೇರೆ ಬೇರೆ ಕಥೆಗಳ ಮೂಲಕ ಕಾಣಿಸುತ್ತೆ ನಮಗೆ.
ಹ್ಮ್. ಹ್ಮ್.
ಈಗ ಒಬ್ಬ ರಾಜ ಇರ್ತಾನೆ, ಅಂಶುಮಾನ್ ಅಂತ ಅವನ ಹೆಸರು, ರಾಮನ ಪೂರ್ವಜ, ರಘುವಂಶದ ದೊರೆ.
ಹ್ಮ್.
ಅವನಿಗೊಬ್ಬ ಮಗ ಇರ್ತಾನೆ, ಅಸಮಂಜಸ ಅಂತ ಮಗನ ಹೆಸರು.
ಹ್ಮ್. ಓಕೆ.
ಅವನು ಜ್ಯೇಷ್ಠ ಪುತ್ರ, ಅಂದರೆ ಇದ್ರ ಪ್ರಕಾರ ಹೈರಾರ್ಕಿ ಪ್ರಕಾರ ಮುಂದಿನ ರಾಜ ಅವನೇ ಆಗಬೇಕು.
ಹಾ. Okay okay.
ಆದರೆ ಅವನು ತುಂಬ ದುಷ್ಟ.
ಹ್ಮ್.
ಅವನಿನ್ನೂ ಬಾಲಕನಾಗಿದ್ದಾಗಲೇ ಶಿಶುಗಳನ್ನ ಎತ್ಕೊಂಡು ಹೋಗಿ ನೀರಲ್ಲಿ ಎಸೆದ್ಬಿಟ್ಟು ಸಾಯಿಸೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಅಷ್ಟು ಸ್ಯಾಡಿಸ್ಟಿಕ್ ಮೈಂಡ್ಸೆಟ್ ಇರುತ್ತೆ ಅವನಿಗೆ.
ಓಕೆ.
ಆಗ ಮಂತ್ರಿಗಳೆಲ್ಲ ಬಂದು ಕೇಳ್ತಾರೆ ರಾಜನ, ಇಂಥವ್ರನ್ನ ಹೆಂಗೆ ರಾಜ ಮಾಡೋದು ಮುಂದೆ, ನಮ್ಗೆ ಇಷ್ಟ ಇಲ್ಲ ಇವನಾಗೋದು ಅಂತ.
ಹ್ಮ್. ಹ್ಮ್.
ಸೊ ನಮ್ಮ ರಾಜಧರ್ಮದಲ್ಲಿ ಒಂದು ಡೆಮೋಕ್ರಸಿ, ಪ್ರಜಾಪ್ರಭುತ್ವ ಸೇರಿತ್ತು.
ಹ್ಮ್.
ಏನು ಮನ್ಸಿಗೆ ಬಂದಾಗ ನಾನು ಮಾಡ್ತೀನಿ ಅಂತ ಈ ಅರಬ್ ಶೀಖ್ಗಳ ಥರ ಏನು ಬೇಕಾದ್ರೂ ಮಾಡ್ತೀನಿ, ಹಾಗೆಲ್ಲ ನಡೆಯಲ್ಲ ಇಲ್ಲಿ.
ಹ್ಮ್.
ಇಲ್ಲಿ ರಾಜ ರಾಜನೂ ಆನ್ಸರಬಲೇ. ಆಗ ಎಲ್ಲ ಯಾರೇ ಆ ತಪ್ಪನ್ನು ಮಾಡಿದ್ರೆ, ಶಿಶು ಹತ್ಯೆ ಮಾಡಿದ್ರೆ ಅವನಿಗೇನು
ಹ್ಮ್.
ಶಿಕ್ಷೆ ಕೊಡಲಾಗುತ್ತೆ, ಅದೇ ಶಿಕ್ಷೆಯನ್ನು ತನ್ನ ಮಗನಿಗೆ ಕೊಡ್ತಾನೆ.
ಹ್ಮ್.
ಆ ಅಸಮಂಜಸನನ್ನು ಬಹಿಷ್ಕಾರ, ಕಾಡಿಗಟ್ಟುಬಿಡ್ತಾರೆ ಪರ್ಮನೆಂಟಾಗಿ, ಮತ್ತೆ ಸೇರಿಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಂದರೆ ತಂದೆಯಾಗಿ ಅಯ್ಯೋ ನನ್ನ ಮಗ ಕಾಡಿಗೆ ಹೋಗ್ತಾನ, ಅಯ್ಯೋ ಎಷ್ಟಾದರೂ ನನ್ನ ಮಗ ಅಲ್ವೇ, ನಾನು ರಾಜ ಅಲ್ವೇ, ನನ್ನ ಇಷ್ಟ, ನನ್ನ ಮಗ ಅಂತ ಯೋಚನೆ ಮಾಡೋದಿಲ್ಲ. ಪ್ರಜಾಹಿತದ ದೃಷ್ಟಿಯಿಂದ ತನ್ನ ಸ್ವಂತ ಹೆತ್ತ ಮಗನನ್ನು ಅವನು ಎಲ್ಲರಿಗೂ ಏನು ರೂಲೋ ಅದೇ ರೂಲ್ ನನಗೆ ಅಂತ. ನೋಡಿ, ಇದು ಭಾಳ ಹಳೆ ರೂಲ್ ಅಲ್ಲ. ಇತ್ತೀಚಿನ ನಾನು ಇಂದೋರಿಗೆ ಹೋಗಿದ್ದೆ, ಅಲ್ಲಿ ಒಂದು ಛತ್ರಿ ಅಂತ ಒಂದು ಜಾಗ ಇದೆ.
ಓಕೆ.
ಅಲ್ಲಿ ಇಂದೋರಿನ ರಾಜ ಸಂಸ್ಥಾನ, ನಮ್ಮ ಹೋಳ್ಕರ್ ವಂಶದವರು, ಅಹಲ್ಯಾಬಾಯಿ ಹೋಳ್ಕರ್ ಎಲ್ಲ ಇದ್ರಲ್ಲ, ಹೋಳ್ಕ ಹೋಳ್ಕರ್ ವಂಶದವರ ದೊರೆಗಳ ಸಮಾಧಿ ಎಲ್ಲ ಇದೆ.
ಹ್ಮ್ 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 ಹ್ಮ್. ಹ್ಮ್.
ಅಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಮಗಂದು ಇದೆ ಸಮಾಧಿ.
ಓಕೆ.
ಅಲ್ಲಿ ಅವ್ರ ಜೊತೆ ಮಾತಾಡುವಾಗ ಹೇಳ್ತಾಯಿದ್ರು, ಅವಳ ಗಂಡ ತುಂಬ ದುಷ್ಟನಾಗಿದ್ದ ಮೊದಲು, ಆಮೇಲೆ ತಿದ್ಕೊಂಡು ಸರಿ ಹೋದ, ಬಟ್ ಯುದ್ಧದಲ್ಲಿ ಸತ್ತೋಗ್ತಾನೆ.
ಓ. ಹ್ಮ್ ಹ್ಮ್.
ಈಕೆ ರಾಣಿ ಆಗ್ತಾಳೆ ಅಹಲ್ಯಾಬಾಯಿ ಹೋಳ್ಕರ್. ಇವಳಿಗೆ ಇದ್ದ ಮಗ ತುಂಬ ದಾರಿ ತಪ್ಪಿರ್ತಾನೆ, ತುಂಬ ಕೆಟ್ಟವನು, ಮಾಡಬಾರ್ದು ಅಪರಾಧಗಳನ್ನು ಮಾಡ್ತಿರ್ತಾನೆ.
ಹ್ಮ್.
ನೋಡಿ ನೋಡಿ ಕೊನೆಗೆ ಪ್ರಜೆಗಳಿಗೆ ಕೊಡೋ ಶಿಕ್ಷೆಯನ್ನೇ ಅವನಿಗೆ ಕೊಡ್ತಾಳೆ ಅಂತ ಅಲ್ಲಿ ಹೇಳಿದ್ರು ನನಗೆ.
ಓ.
ನಾನು ಓದಿದ್ದೆಲ್ಲ ಕೇಳಿದ್ದು.
ಹ್ಮ್ ಹ್ಮ್ ಹ್ಮ್.
ಆನೆಯ ಕೈಲಿ ತುಳಿಸ್ತಾಳೆ. ಸಾಮಾನ್ಯವಾಗಿ ಯಾರೇ ಮಾಡಿದ ತಪ್ಪು, ಆ ಅಕ್ಷಮ್ಯ ಅಪರಾಧಗಳನ್ನು, ಹತ್ಯಾದಿಗಳನ್ನು ಮಾಡಿದಾಗ ಏನು ಶಿಕ್ಷೆ ಆಗಬೇಕೋ ಅದೇ ಶಿಕ್ಷೆ ತನ್ನ ಮಗನಿಗೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಇದು ಒಂದು ರಾಣಿಯ ಅದ್ಭುತವಾದ, ಅಂದರೆ ರಾಜಧರ್ಮ ಎಷ್ಟು ದೂರ ಇರಬೇಕು ಅಂತ.
ಸೀರಿಯಸ್ಲಿ. ಹ್ಮ್.
ತನ್ನ ಮಗನನ್ನೇ ಹಾಗೆ ಅವಳು ತುಳಿಸಿದ್ಲು ಅಂತಂದರೆ ಆ ಹೆತ್ತ ಕರಳಿಗೆ ಎಷ್ಟು ಸಂಕಟ ಆಗಿದ್ದಿರಬೇಕು.
ಹ್ಮ್. ಕರೆಕ್ಟ್.
ಅದನ್ನು ಮೀರಿ ಅವಳು ನಾನು ರಾಣಿ, ಪ್ರಜಾಹಿತಕ್ಕಾಗಿ ಇಲ್ಲಿ ಕೂತಿದ್ದೀನಿ, ಇದು ಮೊದಲು ಅಂತ ತಿಳ್ಕೊಂಡ್ಲಲ್ಲ, ಆ ಸ್ಪಿರಿಟ್, ಆ ಇನ್ಸ್ಪಿರೇಷನ್ ಅದು ಎಲ್ಲಿಂದ ಸಿಕ್ತು?
ಹ್ಮ್. ಹ್ಮ್.
ರಾಮಾಯಣದಿಂದ ಬರುತ್ತೆ.
ಕರೆಕ್ಟ್.
ಯಾತಕ್ಕೆ ರಾಮಾಯಣ ಓದಬೇಕು ಅಂದರೆ, ಏ ಹೆಂಡ್ತಿ ನಟ್ಬಿಟ್ಟ, ಹೆಂಡ್ತಿನ ಕಾಡಿಗೆ ಕಳಿಸ್ಬಿಟ್ಟು ಅವನು, ಹೀಗೆಲ್ಲ ಮಾತಾಡ್ತಾರೆ.
ಹ್ಮ್. ಹ್ಮ್.
ಅದು ಆ ಕಮೆಂಟ್ಸ್ ನೋಡಿದಾಗ, ಜನ ಹಂಗೆ ಮಾತಾಡಿದಾಗ ತುಂಬ ನೋವಾಗುತ್ತೆ.
ಹ್ಮ್.
ರಾಮಾಯಣ ಓದಿ ಅಷ್ಟು, ಇನ್ನೇನು ಹೇಳೋಕ್ಕೆ ನನ್ನ ಹತ್ರ ಇಲ್ಲ ಉತ್ತರ. ಮೂಲ ಓದಿ, ಸಮಗ್ರ ರಾಮಾಯಣವನ್ನು ಓದಿದಾಗ ಅಲ್ಲೇ ನಮಗೆ ಸ್ಪಷ್ಟವಾಗುತ್ತೆ ರಾಜಧರ್ಮ ಎಷ್ಟು ಕಷ್ಟ ಇದೆ ಪಾಲಿಸೋದಕ್ಕೆ ಅಂತ.
ಹ್ಮ್. ಕರೆಕ್ಟ್. ಹ್ಮ್.
ಒಬ್ಬ ಪೊಲೀಸ್ ಆಫೀಸರು ಯಾರು ಬೇಕಾದ್ರೂ ಒದ್ದು ಜೈಲಿಗೆ ಹಾಕ್ಬೋದು, ಶಿಕ್ಷೆ ಕೊಡ್ತಾನೆ ಅಂದರೆ ತಪ್ಪಿತಸ್ಥರನ್ನು.
ಹ್ಮ್.
ತನ್ನ ಮಗನೇ ತಪ್ಪಿತಸ್ಥನಾದರೆ ಏನು ಮಾಡಬೇಕು?
ಹೌದು.
ಅದನ್ನೇ ಮಾಡ್ಬೇಕು ತಾನೇ.
ಹೌದು.
ಆಗ ಅವನ ಪಿತೃವಾತ್ಸಲ್ಯ ಜಾಗೃತವಾಗ್ಬಿಟ್ಟು, ಅಯ್ಯೋ ನನ್ನ ಮಗ ಅವನ ಭವಿಷ್ಯ ಹಾಳಾಗ್ಬಿಡುತ್ತೆ, ನನ್ನ ಮನೆಗೆ ಕರ್ಕೊಂಡೋಗಿ ಬುದ್ಧಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವನ ಮಗನಿಗೆ ಮಾತ್ರ ಪನಿಷ್ಮೆಂಟ್ ತಪ್ಪಿಸಿದ್ರೆ ಸರಿನಾ ಅದು?
ಹಾ. ತಪ್ಪಾಗತ್ತೆ.
ಆ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಅವನು ವೇಷ ಹಾಕ್ಕೊಂಡು ಆ ಯೂನಿಫಾರ್ಮಲ್ಲಿ ಇದ್ದಾಗ ಅವನು ಪೊಲೀಸಾಗೇ ಯೋಚನೆ ಮಾಡಬೇಕೇ ಹೊರತು ತಂದೆಯಾಗಿ ಅಲ್ಲ.
ಹ್ಮ್. ತಂದೆ ಆಗಲ್ಲ. ಹ್ಮ್.
ಈ ಒಂದು ವೈಶಿಷ್ಟ್ಯವನ್ನು ನಾವು ನೋಡ್ತೀವಿ. ಸೊ ರಾಜ ಪರಿವಾರ ಹೆಂಗಿರಬೇಕು?
ಹ್ಮ್ ಹ್ಮ್.
ಸಾಮಾನ್ಯ ಪರಿವಾರದಲ್ಲಿ ಹೆಂಡತಿ ಮಕ್ಕಳ ಪೋಷಣೆಯೇ ಅವನ ಒಂದು ವಿಶೇಷವಾದ ಕರ್ತವ್ಯ.
ಹ್ಮ್.
ರಾಜನಾದ ತಕ್ಷಣ ಅವನು ರಾಜ್ಯದ ಪೋಷಣೆಯ ಕಡೆಗೆ ಗಮನ ಹರಿಸ್ಬೇಕು. ಈಗ ಪ್ರಮಾಣ ವಚನ ಸ್ವೀಕರಿಸ್ತಾರಲ್ಲ, ನಾನು ಇಡೀ ಕರ್ನಾಟಕದ ಸೇವೆ ಮಾಡ್ತೀನಿ, ನಾನು ಇಡೀ ಭಾರತದ ಸೇವೆ ಮಾಡ್ತೀನಿ ಅಂತ ಪ್ರಮಾಣ ಪ್ರಮಾಣ ವಚನ ಸ್ವೀಕರಿಸೋದು.
ಹ್ಮ್.
ಆಮೇಲೆ ನನ್ನ ಕುಲದವ್ರು ಮಾಡ್ತೀನಿ, ನನ್ನ ಜಾತಿಯವ್ರು ಮಾಡ್ತೀನಿ, ನನ್ನ ಊರವ್ರು ಮಾಡ್ತೀನಿ ಅಂತಂದರೆ ಏನು ಅರ್ಥ ಅದರಲ್ಲಿ?
ಹ್ಮ್. ಕರೆಕ್ಟ್.
ಯಾರೋ ಒಬ್ರಿಗೆ ನನಗೆ ವೋಟ್ ಕೊಟ್ಟವ್ರಿಗೆ ಮಾಡ್ತೀನಿ, ಅವ್ನು ಬಾಂಬ್ ಆದರೂ ಹಾಕಲಿ, ಏನಾದರೂ ಹಾಕಲಿ, ಮರ್ಡರ್ ಆದರೂ ಮಾಡಲಿ, ನನಗೆ ವೋಟ್ ಕೊಟ್ಟನಲ್ಲ ಅವನು, ಅಂದರೆ ಇವನು ಪ್ರಮಾಣ ವಚನ ಹೋಯ್ತಲ್ಲ ಅಲ್ಲಿಗೆ, ಸುಳ್ಳು ಹೇಳ್ದಂಗೆ ಆಯ್ತಲ್ಲ ಜನರ ಮುಂದೆ, ಶೇಮ್ಲೆಸ್ ಅದು.
ಎಕ್ಸಾಕ್ಟ್ಲಿ. ಹೌದು.
ರಾಜ ಸಿಂಹಾಸನ ಮೇಲೆ ಕೂತ್ಕೊಂಡ ತಕ್ಷಣ ಪ್ರಜಾಹಿತವೇ ಅವನ ಹಿತ.
ಹ್ಮ್.
ಈ ಅಂಶುಮಾನ್ ರಾಜ ಇರ್ಬೋದು, ಸಗರ ಅಂತ ಒಬ್ಬ ರಾಜನ ಕತೆ ಬರುತ್ತೆ.
ಹ್ಮ್. ಹ್ಮ್.
ಅವನ ಮಕ್ಕಳು ಎಲ್ಲ ರಾಜಕುಮಾರಂದರು, ತುಂಬ ಜನ, ಒಂದು ನೂರು ಜನ ಅಂತ ಹೇಳ್ತಾರೆ. ನೂರು ಜನ ಅಂದರೆ ಅಷ್ಟೊಂದು ಜನ ಹೆಂಡತಿಯರು ಇದ್ದರು, ಎಲ್ಲರೂ ಒಟ್ಟು ಆ ರಾಜಮನೆತನದ ಯುವ ಜನ.
ಹ್ಮ್. ಹ್ಮ್.
ಅವರೆಲ್ಲ ಒಂದು ಅಶ್ವಮೇಧ ಯಾಗದ ಕುದುರೆಯನ್ನು ಬಿಟ್ಟಿರ್ತಾರೆ. ಆ ಕುದುರೆ ಎಲ್ಲೆಲ್ಲಿ ಹೋಗುತ್ತೋ ಅಲ್ಲಿ ಹಂಬ ಹಿಂಬಾಲಿಸ್ಕೊಂಡು ಹೋಗಬೇಕು.
ಹ್ಮ್ ಹ್ಮ್.
ಅದಷ್ಟು ರಾಜ್ಯ ಇವ್ರದೇ.
ಹ್ಮ್.
ಯಾರಾದರೂ ಕೂಡ ಕುದುರೆಯನ್ನು ಅಡ್ಡಗಟ್ಟಿ ಎದುರಿಸಿದ್ರೆ ಅವ್ರ ಜೊತೆ ಯುದ್ಧವಾಗತ್ತೆ, ಗೆದ್ದವ್ರಿಗೆ ಆ ಪ್ರಾಂತ ಹೋಗುತ್ತೆ.
ಹಾಂ ಹಾಂ ಹಾಂ. ಓಹೋ ಹೋ.
ಹೀಗೆ ಅಟ್ಟಿಸ್ಕೊಂಡು ಹೋಗ್ತಾ ಹೋಗ್ತಾ ಇರುವಾಗ ಆ ಕುದುರೆ ದಧೀಚಿ ಮಹರ್ಷಿಗಳ ಆಶ್ರಮದಲ್ಲಿ ಹೋಗುತ್ತೆ. ಇಂದ್ರ ಅಲ್ಲಿ ಬಚ್ಚಿಟ್ಬಿಡ್ತಾನೆ ಸುಮ್ಮನೆ ಸತ್ವ ಪರೀಕ್ಷೆ ಮಾಡಿ.
ಹ್ಮ್. ಹ್ಮ್ ಹ್ಮ್.
ಇವರು ಆ ದಧೀಚಿ ಮಹರ್ಷಿ ಧ್ಯಾನಸ್ಥರ ಕೂತಿರ್ತಾರೆ.
ಹ್ಮ್ ಹ್ಮ್.
ದಧೀಚಿ ಮಹರ್ಷಿಗಳು ಇವರು ತಪೋಧನರು ಆ ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡದೆ ಏನೋ ಆವೇಶದಲ್ಲಿ, ಯುದ್ಧದಲ್ಲಿ ಒಂಥರ ಆವೇಶ ಇರುತ್ತಲ್ಲ, ಹೋಗ್ಬಿಟ್ಟು ಅವನೇ ಕಳ್ಳ ಅಂದ್ಕೊಂಡು ಅವನನ್ನು ಸಾಯಿಸೋ ಕೊಟ್ಟೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ದಧೀಚಿ ಮಹರ್ಷಿ ಕಣ್ ತೆಗೆದು ನೋಡಿ ಕೋಪ ಬರುತ್ತೆ, ಇದೇನು ನನ್ನ ಪಾಡಿಗೆ ನಾನೆಲ್ಲೋ ನನ್ನ ಕಾಡಲ್ಲಿ ನನ್ನ ಆಶ್ರಮದಲ್ಲಿ ನಾನು ತಪಸ್ಸು ಮಾಡ್ತಿದ್ದೆ, ಇಷ್ಟು ಉದ್ದಟತನ ಅಂತ ಹೇಳಿ ಕೋಪದಿಂದ ನೋಡ್ತಾರೆ. ಅವರೆಲ್ಲ ಸುಟ್ಟು ಭಸ್ಮ ಆಗ್ಬಿಡ್ತಾರೆ.
ಹ್ಮ್ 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 ಹ್ಮ್.
ಏನು ಮಾಡೋದು? ಆ ರಾಜ ಬಂದು ಗೋಗರಿತಾನೆ, ದಧೀಚಿಗಳಿಗೂ ಅಯ್ಯೋ ಅನಿಸುತ್ತೆ. ಆಮೇಲೆ ಸ್ವತಃ ಅವನು ಸಗರ ಮಹಾರಾಜ, ಅವನು ಅವನು ತಪಸ್ಸು ಮಾಡ್ತಾನೆ ದೇವಗಂಗೆ ಅಂತಂದು ಅವ್ರನ್ನ ಬದುಕ್ಸೋಕ್ಕೆ, ಅವ್ರಿಗೆ ಸದ್ಗತಿಯನ್ನು ಕೊಡಿಸೋದಕ್ಕೆ. ಅವನ ಕಾಲದಲ್ಲಿ ಆಗೋದಿಲ್ಲ. ಅವನ ನಂತರ ಇನ್ನೊಬ್ಬ ಬರ್ತಾನೆ ರಾಜ, ದಿಲೀಪ ಬರ್ತಾನೆ, ಇನ್ನೊಬ್ಬರು ಬರ್ತಾನೆ, ಕೊನೆಗೆ ಭಗೀರಥ ಬರ್ತಾನೆ.
ಹ್ಮ್.
ಭಗೀರಥನ ಕಾಲದಲ್ಲಿ ಅದು ಸಿದ್ಧಿಸುತ್ತೆ, ದೇವಗಂಗೆ ಬಂದು ಅವ್ರ ಮೇಲೆ ಹರಿದು ಅವ್ರಿಗೆ ಆ ಪ್ರೇತತ್ವದಿಂದ ಮುಕ್ತಿ ಸಿಕ್ಕತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಜನ್ರೇಷನ್ ಆಫ್ಟರ್ ಜನ್ರೇಷನ್, ಅಯ್ಯೋ ಯಾವಾಗಲೂ ನಮ್ಮ ತಾತನ ಕಾಲದಲ್ಲೋ ಮುತ್ತಾತನ ಕಾಲದಲ್ಲೋ ಹಿಂಗಾಯ್ತಂತೆ, ನಾನು ಯಾಕೆ ತಪಸ್ಸು ಮಾಡಬೇಕು ಅಂತ ಭಗೀರಥ ಯೋಚನೆ ಮಾಡೋದಿಲ್ಲ.
ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್.
ನನ್ನ ವಂಶದ ಪೂರ್ವಜರ ಎಲ್ಲ ಸುಖ ದುಃಖಗಳು ನನಗೂ ಸುಖ ದುಃಖಗಳೇ.
ಹ್ಮ್. ಹ್ಮ್.
That connection ಇದೆಯಲ್ಲ, ನಾನು I don't care, ನಾನು ಹಾಯಾಗಿದ್ದೀನಿ, ನನಗೆ ಯಾಕೆ, ನಾನು ಸುಖವಾಗಿರಬೇಕು.
ಎಕ್ಸಾಕ್ಟ್ಲಿ.
ಅಪ್ಪ ಅಮ್ಮನ ಓಲ್ಡ್ ಏಜ್ ಹೋಮ್ ಹಾಕೋದು ಇವತ್ತು ಎಲ್ಲಿಗೆ ಬಂತು ನೋಡಿ.
ಹೌದು.
ನನ್ನ ಸುಖ ಇವ್ರ ಭ್ರಾಂತಿ ಏನಪ್ಪ ಅಂದರೆ, ಇವರಿಬ್ಬರ ಕ್ಷಣಿಕವಾದ ರೊಮ್ಯಾನ್ಸು ಕಾಮ ಅದೇ ಅಮರ, ಮಿಕ್ಕಿದೆಲ್ಲ ಕೂಡ ಕ್ಷುಲ್ಲಕ ಅಂತ.
ಹ್ಮ್. ಹ್ಮ್.
ನಮ್ಮ ಪರಸ್ಪರ ದಂಪತಿಗಳ ಸಂತೋಷ ಅಂತ ಏನಿದೆ, ಇದಕ್ಕೆ ಪೂರಕವಾಗಿ ಎಲ್ಲರ ಆಶೀರ್ವಾದ ಬೇಕಾಗುತ್ತೆ.
ಹ್ಮ್. ಹ್ಮ್.
ನಮ್ಮಲ್ಲಿ ಗಂಡ ಹೆಂಡತಿಯನ್ನು ಸೆಲೆಬ್ರೇಟ್ ಮಾಡುವಾಗ ಮನೆ ಮಂದಿಯೆಲ್ಲ ಬಂದು ಆರತಿ ಎತ್ತಿ ಮುದ್ದು ಮಾಡಿ ಸೀರೆ ಕೊಟ್ಟು ಬಟ್ಟೆ ಕೊಟ್ಟು ಎಷ್ಟು ಸೆಲೆಬ್ರೇಟ್ ಮಾಡ್ತಾರೆ ಅವರ ಪ್ರೇಮವನ್ನು.
ಹಾ.
ಈ ಕಲೆಕ್ಟಿವ್ ಆಗಿ ಬದುಕೋದು ತುಂಬ ಮುಖ್ಯ.
ಹ್ಮ್.
ಹೀಗೆ ಪರಿವಾರದಲ್ಲಿ ನಾವು ನೋಡೋದು, ನಂತರ ಬಂದ ಪೀಳಿಗೆಯ ಆದಮೇಲೆ ಪೀಳಿಗೆ ಬಂದವರು ಕೂಡ ಆ ಒಂದು ಸಗರನ ಮಕ್ಕಳು ಸುಟ್ಟು ಹೋದಂಥ ಭಸ್ಮವಾದಂಥ ದೇಹಗಳಿಗೆ ಒಂದು ದೇವಗಂಗೆಯ ಸ್ಪರ್ಶವಾಗಲಿ ಸದ್ಗತಿ ಆಗಲಿ ಅಂತ ತಪಸ್ಸು ಮಾಡ್ತಾರೆ.
ಹ್ಮ್. ಹ್ಮ್ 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 ಹ್ಮ್.
ಆ ಕಮಿಟ್ಮೆಂಟು ಒಂದು ವಂಶಕ್ಕೆ ಇರುವಂಥದ್ದು ಕಾಣಿಸುತ್ತೆ.
ಹ್ಮ್.
ಇನ್ನು ನಮ್ಮಲ್ಲಿ ಒಂದೇನೆಂದರೆ ಈ ಸಂತತಿಯನ್ನು ಮುಂದುವರಿಸಬೇಕು ಅಂತ, ಈ ಟೋಟಲ್ ಫರ್ಟಿಲಿಟಿ ರೇಟ್ ಅಂತ ಏನಿದೆ, ಟಿ ಎಫ್ ಆರ್, ಅದು ಚೆನ್ನಾಗಿರಬೇಕು ಅಂತ ನಮ್ಮಲ್ಲಿರೋದು.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. Okay okay.
ಈಗ ಕಾನೂನು ಬಂದು ಒಂದೇ ಮಗು ಅಥವಾ ಎರಡೇ ಮಕ್ಕಳು ಒಂದೇ ಹೆಂಡತಿ ಅಂತ ಮಾಡಿದ್ದಾರೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.